ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸಂಜೆ ಲಾಗ್. ಟೈಮ್ ಬಂದು 6 ಗಂಟೆ ಆಗಿದೆ. ಸೊ ಮಕ್ಕಳು ಕೂಡ ನಿದ್ದೆಯಿಂದ ಎದ್ದಿದ್ರು. ಸಂಜೆ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡು ಅಡುಗೆ ಮಾಡೋಣ ಅಂತ ಪಾಪು ಎತ್ಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ.
ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಟೊಮೊಟೊ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿದ್ರೆ ಟೊಮೊಟೊ ಖಾಲಿ ಆಗಿಬಿಟ್ಟಿದೆ. ಸೊ ಟೈಮ್ ಬೇರೆ ಆಗಿಬಿಟ್ಟಿದೆ. ರೈಸಿಗೆ ಇಟ್ಟಿದ್ದೀನಿ, ರೈಸ್ ಆಗ್ತಾಯಿದೆ. ಹಸ್ಬೆಂಡಿಗೆ ಹೇಳಿದ್ರು ಟೊಮೊಟೊ ತರಲಿಕ್ಕೆ, ಅವ್ರು ಬರೋದೇ ಲೇಟ್ ಆಗಿಬಿಡುತ್ತೆ, ಡ್ಯೂಟಿ ಮುಗಿಸ್ಕೊಂಬರೋದು. ಅಷ್ಟರಲ್ಲಿ ಮಕ್ಳಿಗೆ ಊಟ ಆಗಬೇಕು. ಸೊ ಹಂಗಾಗಿ ಬೇರೆ ಏನಾದರೂ ಪ್ಲ್ಯಾನ್ ಮಾಡಬೇಕೀಗ. ಮೊಸರು ಇದೆ, ಮೊಸರು ನೈಟ್ ಹೊತ್ತು ತಿನ್ನೋಂಗಿಲ್ಲ. ಇದನ್ನು ಮಜ್ಜಿಗೆ ಮಾಡಿಬಿಡ್ತೀನಿ. ಸೊ ಮಜ್ಜಿಗೆ ಮಾಡಿದ್ರೆ ಮಕ್ಕಳು ಕೂಡ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಸೊ ಒಂದು ನೈಟ್ ಅಲ್ವಾ, ಹಿಂಗೋ ಅಡ್ಜಸ್ಟ್ ಮಾಡ್ಕೊತೀವಿ ಇದನ್ನೇ. ಹಿಂಗೆ ಫ್ರೆಂಡ್ಸ್ ಮರ್ತ್ಬಿಡ್ತೀನಿ, ಗೊತ್ತಾಗೋದಿಲ್ಲ. ಈ ಮನೆ ಕೆಲಸ, ಈ ಟೆನ್ಷನಲ್ಲಿ ಮರ್ತ್ಬಿಡ್ತೀನಿ. ಪುಟ್ ಮೇಡಮ್ ಅವ್ರನ್ನ ಎತ್ಕೊಂಡೇ ಇರಬೇಕು. 7:30 8 ಗಂಟೆ ಅಷ್ಟರೊಳಗೆ ಮಕ್ಳದ್ದು ಊಟ ಆಗ್ಬಿಡ್ಬೇಕು. ತುಂಬ ಲೇಟ್ ಮಾಡಲ್ಲ ನಾನು, 8 ಗಂಟೆ ಒಳಗೆ ಊಟ ಮುಗಿಸ್ಬಿಡ್ತೀನಿ ಮಕ್ಳದ್ದು. ಮಜ್ಜಿಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಓ, ನೀನು ಅಮ್ಮನ ಮುದ್ದು ಮಾಡೋದೇ ಇದು? ಅಮ್ಮನ ಮುತ್ತಿ ಕೊಡ ಅಮ್ಮಗೆಂದು. ಆ ಹಾ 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 ಆ ಹಾ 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 ಹಾ. ಅಗ್ಗಿ ಮಾಡು, ಅಗ್ಗಿ. ಅಮ್ಮ ಅಮ್ಮ ಅಗ್ಗಿ ಮಾಡ್ತಾರ ಅವರು. ಮುದ್ದಾಡುತ್ತೆ ಇದು, ಮುದ್ದಾಡುತ್ತೆ ಮುದ್ದಾಡುತ್ತೆ ಇದು, ಬಂಗಾರ ಇದು. ನಡೀರಿ ಊಟ ಮಾಡೋಣ. ಹ್ಞೂ ನಡೀರಿ, ಆಯ್ತು ರೈಸ್ ಆಯ್ತು, ಊಟ ಮಾಡಿಸ್ತೀನಿ ನಡೀರಿ. ಊಟ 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 ಬೇಡ. ಯಾಕೆ? ಏನು ಊಟ ಬೇಡ? ಅಪ್ಪ ತಿನ್ಸ್ಬೇಕಾ? ನೋಡಿ ಫ್ರೆಂಡ್ಸ್, ಶುರುವಾಯ್ತು ಇವಳ್ದು ಮತ್ತೆ. ಎಲ್ಲದಕ್ಕೂ ಅಪ್ಪ ಅಪ್ಪ ಅಪ್ಪ. ಅಪ್ಪ ಡ್ಯೂಟಿಗೆ ಹೋಗಿದ್ದಾರಲ್ಲ, ಅಪ್ಪ ಡ್ಯೂಟಿಗೆ ಹೋಗಿದ್ದಾರೆ. ಅಪ್ಪ ಡ್ಯೂಟಿಗೆ ಹೋಗಿದ್ದಾರೆ, ಅಕ್ಕ ತಿನ್ಸ್ಬೇಕಾ? ಅಪ್ಪ ಡ್ಯೂಟಿಗೆ ಹೋಗಿದ್ದಾರೆ ಅಂದ್ರೆ ಅಕ್ಕ ತಿನ್ಸ್ಬೇಕಂತೆ. ಅಕ್ಕಂಗೆ ನಾನು ತಿನ್ಸ್ಬೇಕು, ಅಕ್ಕ ನಿನಗೆ ತಿನ್ಸ್ಬೇಕಾ? ಫ್ರೆಂಡ್ಸ್, ಬೆಣ್ಣೆ ನೋಡಿ ಹೆಂಗಾಗಿದೆ, ಎಲ್ಲ ಹಾಳಾಗ್ಬಿಟ್ಟಿದೆ, ಕಪ್ಪಾಗ್ಬಿಟ್ಟಿದೆ ಎಲ್ಲ. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತುಂಬ ದಿನ ಆಯಿತು, ಮರ್ತ್ಬಿಟ್ಟಿದ್ದೀನಿ, ನೋಡೇ ಇಲ್ಲ ನಾನು. ಈ ಥರ ಆಗಿದೆ. ಸೊ ಇವತ್ತು ತುಪ್ಪ ಕಾಯಿಸ್ಲಿಕ್ಕೆ ತೆಗಿಯೋಣ ಅಂತ ತೆಗ್ದೆ, ಈ ಅವಸ್ಥೆ ಆಗಿದೆ ನೋಡಿ, ಈ ರೀತಿ ಆಗಿದೆ.
ಅಮ್ಮ ನಂಗೂ.
ಅರ್ಧ kg ಬೆಣ್ಣೆ ಸುಮ್ಮನೆ ವೇಸ್ಟ್ ಆಯಿತು ಫ್ರೆಂಡ್ಸ್. ಇದರಲ್ಲಿ ಚೆನ್ನಾಗಿರೋದನ್ನ ತೆಗೆದಿಟ್ಕೊಂಡಿದ್ದೀನಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ. ಇದನ್ನು ಮುಖಕ್ಕೆ ಹಚ್ಕೊತೀನಿ, ಮುಖಕ್ಕೆ ಹಚ್ಚಿ ಖಾಲಿ ಮಾಡ್ತೀನಿ. ಇದನ್ನು ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಇದನ್ನೇ ಮಸಾಲೆ ಮಜ್ಜಿಗೆ ಥರ ಮಾಡ್ಕೋತೀನಿ. ಏನಿಲ್ಲ, ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಾಕೋದು, ಹಾಗೆ ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಪೇಸ್ಟ್ ಥರ ಮಾಡಿ ಹಾಕೋದಷ್ಟೇ.
ಅಮ್ಮನ ಹೆಸರು ಮಾಡಾಳ್. ಅಮ್ಮನ ಹೆಸರು ನಾನು ಪಾಪು. ಅಮ್ಮನ ಹೆಸರು ಮಾಡಾಳ್, ಅಪ್ಪನ ಹೆಸರು
ಮತ್ತು ಸ್ವಲ್ಪ ಜೀರಿಗೆ ಬೇಕಂದರೆ ಜೀರಿಗೆ ಹಾಕ್ಕೊಳ್ಳೋದಷ್ಟೇ. ಹಸಿ ಮೆಣಸಿನ್ಕಾಯಿ ಬೇಕು ಅಂದರೆ ಹಾಕ್ಕೊಳ್ಳೋದು. ಸೊ ನಮ್ಮ ಮಕ್ಕಳು ಖಾರ ತಿನ್ನಲ್ಲ, ಹಂಗಾಗಿ ಮೆಣಸಿನ್ಕಾಯಿ ಹಾಕಲ್ಲ. ಇಷ್ಟೇ ಮಸಾಲೆ ಮಜ್ಜಿಗೆ ಮಾಡ್ಕೊಂಡ್ಬಿಡ್ತೀನಿ. ಸೊ ಅದಕ್ಕೂ ಮುಂಚೆ ಒಂದು ವಿಷಯ ಹೇಳೋಣ ಅಂದ್ಕೊಂಡೆ ಫ್ರೆಂಡ್ಸ್. ಏನಪ್ಪ ಅಂದರೆ, ಗಂಡ ಹೆಂಡತಿ ಮಧ್ಯೆ ಡಿವೋರ್ಸ್, ವಿಚ್ಛೇದನ ಅನ್ನೋದು ಬೇಕಾ ಅನ್ನೋದನ್ನು ಹೇಳೋಣ ಅಂದ್ಕೊಂಡೆ. ಯಾಕೆ ಹೇಳ್ತೀನಿ ಅಂದರೆ, ಸೊ ಇತ್ತೀಚಿನ ದಿನಗಳಲ್ಲಿ ಸೊ ನಾನು ನೋಡ್ದಂಗೆ ಡಿವೋರ್ಸ್ ಕೇಸ್ಗಳೇ ತುಂಬ ಜಾಸ್ತಿ ಆಗ್ತಾಯಿದೆ. ಸೆಲೆಬ್ರಿಟಿಗಳಾಗಿರ್ಬೋದು, ಸಾಮಾನ್ಯ ಜನರಾಗಿರ್ಬೋದು, ಸೊ ಡಿವೋರ್ಸ್ ಅನ್ನೋದು ಜಾಸ್ತಿ ಕಾಣಿಸ್ತಿದೆ ಅಲ್ವಾ? ಸೊ ಹಾಗಾಗಿ ಹೇಳ್ಬೇಕು ಅನಿಸ್ತು ಹೇಳ್ತಾ ಇದ್ದೀನಿ. ಸೊ ಡಿವೋರ್ಸ್ ಕಾಣೋದಕ್ಕೆ ಮದುವೆ ಯಾಕೆ ಆಗಬೇಕಲ್ವಾ? ಹಂಗೆ ಇರ್ಬೋದಲ್ಲ. ನಾನು ಯಾಕೆ ಹೇಳ್ತೀನಿ ಅಂದರೆ, ಗಂಡ ಹೆಂಡತಿ ಸಂಬಂಧ ಅನ್ನೋದು ಅದು ಸ್ವರ್ಗದಲ್ಲಿ ನಿಶ್ಚಯ ಆಗಿರುವಂಥ ಸಂಬಂಧ ಅದು ಅಲ್ವಾ? ತುಂಬ ಪವಿತ್ರವಾಗಿರುವಂಥ ಸಂಬಂಧ ಅದು ಗಂಡ ಹೆಂಡತಿ ಸಂಬಂಧ ಅಂದರೆ. ಗಂಡ ಹೆಂಡತಿ ಅಂದರೆ ಪಾರ್ವತಿ ಪರಮೇಶ್ವರರಿಗೆ ಹೋಲಿಸ್ತಾರೆ. ಇಂಥ ಪವಿತ್ರವಾಗಿರೋ ಸಂಬಂಧನ ಡಿವೋರ್ಸಿಂದ ದೂರ ಮಾಡ್ಕೋಬೇಕಾ? ಯಾಕೆ ಮಾಡ್ಕೋಬೇಕು ಅಲ್ವಾ? ತಪ್ಪು ಫ್ರೆಂಡ್ಸ್. ಮಕ್ಕಳು ತುಂಬ ಗಲಾಟೆ ಮಾಡ್ತಾ ಇದ್ದಾರೆ. ಹಂಗೇನೆ ಅವರು ಊಟ ಮಾಡಿ ಮಲ್ಕೊಳೋವರೆಗೂ ಹಂಗೇನೆ ತರಲೆ ಮಾಡ್ತಾ ಇರ್ತಾರೆ. ತಲೆನೋವು ಬರುತ್ತೆ ನನಗೆ ಅವರಿಂದ. ಏಯ್ ಇರಪ್ಪ, ಅಲ್ಲಿ ಏನೋ ಮಾತಾಡ್ತಾ ಇದೀನಿ, ಇರೋ ಒಂದು 5 ನಿಮಿಷ ತಡೀರೋ, ಆಯ್ತು ಊಟ ಮಾಡಿಸ್ತೀನಿ. ಗಂಡ ಹೆಂಡತಿ ಸಂಬಂಧ ಅಂದರೆ ತುಂಬ ಪವಿತ್ರವಾಗಿರೋಂಥ ಸಂಬಂಧ ಅದು. ಸಂಸಾರ ಅಂದಮೇಲೆ, ಗಂಡ ಹೆಂಡತಿ ಅಂದಮೇಲೆ ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರುತ್ತಲ್ವಾ? ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಲ್ವಾ? ಸಂಸಾರ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದಿದ್ದೇ ಅಲ್ವಾ? ಏರುಪೇರುಗಳು ಆಗ್ತಾ ಇರುತ್ತೆ, ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಕಷ್ಟ ಮನುಷ್ಯರಿಗೆ ತಾನೇ ಬರೋದು, ಮರಕ್ಕಲ್ವಲ್ಲ. ಹಾಗಾಗಿ ಏನೇ ಸಮಸ್ಯೆ ಬಂದ್ರೂ ಗಂಡ ಹೆಂಡತಿ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರಬೇಕು, ಹೊಂದಾಣಿಕೆ ಅನ್ನೋದು ಇರಬೇಕು, ನಂಬಿಕೆ ಇರಬೇಕು. ಏನೇ ಕಷ್ಟ ಬಂದ್ರೂ ಹೊಂದ್ಕೊಂಡು ಹೋಗೋ ಥರ ಇರಬೇಕು. ಹೊಂದ್ಕೊಂಡು ಹೋಗೋದೇ ಜೀವನ ಅಲ್ವಾ? ನಾವು ಮನುಷ್ಯರು, ಸಮಸ್ಯೆ ನಮಗೇನೆ ಬರೋದು, ಪ್ರಾಣಿಗಳಿಗೆ ಬರಲ್ಲ, ಮರಗಿಡಗಳಿಗೆ ಬರಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಡಿವೋರ್ಸ್ ಆಗಲ್ವಾ? ಎಷ್ಟೇ ಸಂಬಂಧಗಳಿದ್ರು, ರಿಲೇಷನ್ಸು ಏನೇ ಇದ್ರೂ ಕೂಡ ಕೊನೆಯದಾಗಿ ಉಳ್ಕೊಳೋದು ಗಂಡ ಹೆಂಡತಿ ಸಂಬಂಧ ಮಾತ್ರ. ಕೊನೆಯಲ್ಲಿ ಗಂಡನಿಗೆ ಹೆಂಡ್ತಿನೇ ಆಗಬೇಕು, ಹೆಂಡ್ತಿಗೆ ಗಂಡನೇ. ಇವೆರಡು ಸಂಬಂಧ ಕೊನೆವರೆಗೂ ಶಾಶ್ವತ, ಇನ್ನೆಲ್ಲ ಟೆಂಪ್ರರಿ. ಸೊ ಈಗಿರ್ಬೇಕಾದ್ರೆ ಡಿವೋರ್ಸ್ ತಗೊಂಡು ಒಂಟಿಯಾಗಿದ್ದು ಸಾಸೋದಾದ್ರೂ ಏನಿದೆ ಅಲ್ವಾ? ನಮಗೆ ಮಕ್ಕಳು ಇರ್ತಾರೆ, ಮಕ್ಕಳು ಎಲ್ಲಿ ತನಕ? ಸೊ ಅವ್ರ ಜೀವನದಲ್ಲಿ ಅವರು ಬ್ಯುಸಿ ಆಗ್ಬಿಡ್ತಾರೆ. ಹಾಗಾಗಿ ಸೊ ನಮಗೇನು ಕೊನೆಯದಾಗಿ ಗಂಡ ಹೆಂಡತಿ ಅನ್ನೋ ಸಂಬಂಧನೇ ಶಾಶ್ವತ ಅಲ್ವಾ? ಸೊ ಹಾಗಾಗಿ ಇಂಥ ಪವಿತ್ರವಾಗಿರೋ ಸಂಬಂಧನ ಡಿವೋರ್ಸಿಂದ ಬ್ರೇಕಪ್ ಮಾಡ್ಕೋಬಾರ್ದು. ಇನ್ ಕೇಸ್ ಗಂಡನ ಕಡೆಯಿಂದ ಆಗಲಿ, ಹೆಂಡತಿ ಕಡೆಯಿಂದ ಆಗಲಿ ತುಂಬ ಇರಿಟೇಷನ್ ಆಗ್ತಾ ಇದೆ, ಮೆಂಟಲಿ ಫಿಸಿಕಲಿ ಟಾರ್ಚರ್ ಅನಿಸ್ತಾ ಇದೆ ನನಗೆ, ಅವ್ರ ಜೊತೆ ಬದುಕೋಕ್ಕೆ ನನಗೆ ಆಗೋದಿಲ್ಲ ಅನ್ನೋ ಟೈಮಲ್ಲಿ ಕ್ರಿಟಿಕಲ್ ಕಂಡೀಷನ್ ಇದೆ ನಮ್ಮ ಜೀವನ, ಇವ್ರ ಜೊತೆ ಇದ್ದರೆ ನಾವು ಬದುಕೋಕೆ ಆಗೋಲ್ಲ ಅನ್ನೋ ಥರ ಇದ್ದರೆ ಸೊ ಆವಾಗ ಡಿವೋರ್ಸ್ ಅಪ್ಲೈ ಆಗುತ್ತೆ. ಗಂಡ ಹೆಂಡತಿ ಮಧ್ಯೆ ಏನೇ ಸಮಸ್ಯೆಗಳಿರಲಿ, ಏನೇ ಸಣ್ಣ ಪುಟ್ಟ ಕಲಹಗಳಿರಲಿ, ಅದನ್ನು ದೊಡ್ಡದು ಮಾಡ್ಕೊಳ್ಳೋದು ಬೇಡ. ಯಾರಾದರೂ ಒಬ್ಬರು ಸಮಾಧಾನ ಮಾಡ್ಕೊಳ್ಳೇಬೇಕಾಗುತ್ತೆ. ಸಂಸಾರ ಅಂದಮೇಲೆ, ಗಂಡ ಹೆಂಡತಿ ಅಂದಮೇಲೆ ಯಾರಾದರೂ ಒಬ್ಬರು ಸೋಲ್ಲೇಬೇಕಾಗುತ್ತಲ್ವ? ಆವಾಗಲೇ ಜೀವನ ಚೆನ್ನಾಗಿರೋದು. ಗಂಡನೂ ಹಠ ಮಾಡಿಕೊಂಡು ಹೆಂಡ್ತಿನೂ ಹಠ ಮಾಡ್ಕೊಂಡು ಹೋದರೆ ನಾವು ಲೈಫ್ ಲೀಡ್ ಮಾಡೋಕೆ ಆಗೋದಿಲ್ಲಲ್ವಾ? ಸಂಸಾರ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಇಬ್ಬರಲ್ಲೊಬ್ರು ಸೋಲ್ಲೇಬೇಕಾಗುತ್ತೆ. ತಪ್ಪೇನಿಲ್ಲ ಅಲ್ವಾ? ನಮ್ಮ ಜೀವನ ಚೆನ್ನಾಗಿರಬೇಕು, ನಾವು ಎಲ್ಲರಂಗೆ ಒಳ್ಳೆ ಜೀವನ ಮಾಡಬೇಕು, ಗಂಡ ಹೆಂಡತಿ ನಾವು ರೋಲ್ ಮಾಡಲಾಗಿ ಇರಬೇಕು, ನಾವೊಬ್ರಿಗೆ ಇನ್ಸ್ಪೈರ್ ಆಗಿ ಇರಬೇಕು ಅಂದರೆ ಇಬ್ಬರಲ್ಲೊಬ್ರು ಸೋಲೇಬೇಕಾಗುತ್ತೆ. ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಎಷ್ಟೇ ಏನೇ ಇದ್ರೂ ಅದು ನಾಲ್ಕು ಗೋಡೆಗಳ ಮಧ್ಯೆನೇ ಇರಲಿ. ಸೊ ಅದನ್ನು ಇಬ್ಬರೇ ಕೂತ್ಕೊಂಡು ಸಮಾಧಾನವಾಗಿ ತೀರ್ಮಾನ ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಬರಬೇಕು. ಸೊ ಅದನ್ನ ಇನ್ನೊಬ್ರ ಹತ್ರ ಹೇಳಿ, ಮನೆಯವ್ರ ಹತ್ರ ಹೇಳಿ ಅದನ್ನ ದೊಡ್ಡ ಇಶ್ಯೂ ಮಾಡೋದಕ್ಕಿಂತ ಸೊ ಗಂಡ ಹೆಂಡತಿ ಇಬ್ಬರೇ ಕೂತ್ಕೊಂಡು ನಾವು ಮಾಡಿದ್ದು ಎಲ್ಲಿ ತಪ್ಪಾಯಿತು, ಯಾರಿಂದ ತಪ್ಪಾಯಿತು, ಎಲ್ಲಿ ಮಿಸ್ಟೇಕ್ ಮಾಡ್ಕೊಂಡ್ವಿ, ಯಾಕೆ ಸಿಟ್ಟು ಮಾಡ್ಕೊಂಡ್ವಿ, ಸೊ ಯಾರು ತಪ್ಪಿದೆ ಏನು ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕಲ್ವಾ? ಸೊ ಅದನ್ನ ಇಬ್ಬರೇ ಗಂಡ ಹೆಂಡತಿ ಇಬ್ಬರೇ ತೀರ್ಮಾನ ಮಾಡ್ಕೋಬೇಕು. ಆ ಡಿಸಿಷನ್ನ ಬೇರೆಯವ್ರಿಗೆ ಬಿಟ್ಕೊಡ್ಬಾರ್ದು. ಬೇರೆಯವ್ರ ಕೈಲಿ ಕೊಟ್ಟಾಗ ಏನಾಗುತ್ತೆ, ಅಲ್ಲಿ ಸಂಸಾರ ಒಡೆಯುತ್ತೆ. ಹಾಗಾಗಿ ಏನೇ ಕಲಹಗಳು, ಏನೇ ಗಲಾಟೆ, ಏನೇ ಸಮಸ್ಯೆ ನೋವುಗಳಿದ್ರು ಗಂಡ ಹೆಂಡತಿ ಇಬ್ಬರೇ ಕೂತ್ಕೊಂಡು ಬಗೆಹರಿಸ್ಕೊಂಡು ಹೋಗ್ಬೇಕಷ್ಟೇನೆ. ಇನ್ನೊಂದು ಸತ್ಯ ಫ್ರೆಂಡ್ಸ್, ಕೊನೆಯದಾಗಿ ಯಾವ ಸಂಬಂಧನೂ ಉಳ್ಕೊಳಲ್ಲ, ಕೊನೆಯದಾಗಿ ಉಳ್ಕೊಳೋದು ಗಂಡ ಹೆಂಡತಿ ಸಂಬಂಧ ಮಾತ್ರ. ಗಂಡನಿಗೆ ಹೆಂಡ್ತಿನೇ ಆಗಬೇಕು, ಹೆಂಡ್ತಿಗೆ ಗಂಡ ಆಗಬೇಕು, ಇವೆರಡು ಸಂಬಂಧ ಮಾತ್ರ ಶಾಶ್ವತ ಅಷ್ಟೇ. ಸೊ ಇದನ್ನ ನಾವು ತಲೆಯಲ್ಲಿ ಇಟ್ಕೋಬೇಕು. ಡಿವೋರ್ಸ್ ಅಂತ ಬ್ರೇಕಪ್ ಮಾಡ್ಕೊಳಕ್ ಹೋಗ್ಬಾರ್ದು ಅಷ್ಟೇ ಫ್ರೆಂಡ್ಸ್. ಯಾಕೋ ಹೇಳ್ಬೇಕು ಅನಿಸ್ತು ಹೇಳ್ದೆ, ತಪ್ಪು ತಿಳ್ಕೊಬೇಡಿ. ಮತ್ತೆ ಯಾರಿಗಾದ್ರು ಹರ್ಟ್ ಆಗಿದ್ರೆ <laughs> ಸಾರಿ, ತಪ್ಪು ತಿಳ್ಕೊಬೇಡಿ. ಮಕ್ಳು ಕಾಟ ತಡೆಯೋಕೆ ಆಗ್ತಾ ಇಲ್ಲ, ಊಟ ಮಾಡಿಸ್ಬಿಡ್ತೀನಿ ಅವ್ರಿಗೆ. ಫ್ರೆಂಡ್ಸ್, ಮಕ್ಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಕರಿ ಋಷು, ಕರಿ ಅಲ್ವಾ?
ಬನ್ನಿ
ಬನ್ನಿ ಬನ್ನಿ.
ಬನ್ನಿ.
ಒಳಗೆ ಸರಿದಂಗೆ.
ಸೂಪರ್.
ಮಕ್ಳದ್ದು ಊಟ ಮುಗಿತಿದ್ದಾಗೆ ಹಸ್ಬೆಂಡ್ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಅವರು ಫ್ರೆಶ್ ಅಪ್ ಆಗಿ ಇಬ್ಬರು ಊಟಕ್ಕೆ ಕೂತ್ಕೊಂಡ್ವಿ. ನಾವು ಯಾವಾಗಲೂ ಇಬ್ಬರು ಒಟ್ಟಿಗೆ ಊಟ ಮಾಡೋದು. ಅವ್ರನ್ನ ಬಿಟ್ಟು ನಾನು ಊಟ ಮಾಡೋದಿಲ್ಲ, ನನ್ನನ್ನು ಬಿಟ್ಟು ಅವರು ಊಟ ಮಾಡೋದಿಲ್ಲ. ಸೊ ಯಾವಾಗಲೂ ಹಿಂಗೆ ನಾವು ಒಂದೇ ತಟ್ಟೆಯಲ್ಲಿ ಕೂತ್ಕೊಂಡು ಊಟ ಮಾಡೋದು.
ಫ್ರೆಂಡ್ಸ್, ಫೈನಲಿ ಊಟ ಎಲ್ಲ ಮುಗೀತು. ಪಾತ್ರೆ ತೊಳ್ಕೊಳೋಣ ಅಂತ ಬಂದೆ, ಹಸ್ಬೆಂಡ್ ನಾನೇ ತೊಳ್ಕೊಡ್ತೀನಿ ಅಂತ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಮುಗಿದ್ಮೇಲೆ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರಿಗೆಲ್ಲ ತುಂಬ thanks. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all, bye bye.